ದಯಾನಂದ್ ಅವರು ಬ್ಯಾಂಗ್ಳೂರ್ ಪೊಲೀಸ್ ಕಮಿಷನರ್ ಇದ್ದಾರೆ, ಸಮರ್ಥರಿದ್ದಾರೆ ಅನ್ನೋದ್ರ ಬಗ್ಗೆ ಯಾರು ಕೂಡ ಚರ್ಚೆ ಮಾಡ್ತಾ ಇಲ್ಲ. ಅವ್ರು ಸಮರ್ಥರಿದ್ದಕ್ಕೇ ರಾಜ್ಯ ಸರ್ಕಾರ ಆ ಸ್ಥಾನದಲ್ಲಿ ಅಂತ ಮಹತ್ವ ಸ್ಥಾನ ಕೊಟ್ಟಿರ್ತಕ್ಕಂಥದ್ದು. ಮತ್ತು ಅವ್ರ ಸರ್ವಿಸಲ್ಲಿ ಈ ರೀತಿ ಇಂಟೆಲಿಜೆನ್ಸಲ್ಲೂ ಕೂಡ ಇದ್ದರು. ಯಡಿಯೂರಪ್ಪವ್ರು ಮುಖ್ಯಮಂತ್ರಿಗಳಿದ್ದಾಗ ಅಲ್ಲೂ ಕೂಡ ಇಂಟೆಲಿಜೆನ್ಸ್ ಕೆಲಸ ಮಾಡಿದ್ದಾರೆ, ಬೇರೆ ಬೇರೆ ಮುಖ್ಯಮಂತ್ರಿಗಳ ಜೊತೆಲಿ ಕೆಲಸ ಮಾಡಿದ್ದಾರೆ. ಒಬ್ಬ ಒಳ್ಳೆ ಅಧಿಕಾರಿ. ಎಲ್ಲೋ ಒಂದು ಕಡೆ ನಿನ್ನೆ ಹೈಕೋರ್ಟ್ ಏನು ಚಾಟಿ ಬೀಸಿದೆ ರಾಜ್ಯ ಸರ್ಕಾರ ಈ ಆಡಳಿತ ವ್ಯವಸ್ಥೆ ವಿರುದ್ಧ. ಮುಖ್ಯಮಂತ್ರಿಗಳು ತಮ್ಮ ಹುಳುಕನ್ನು ಮುಚ್ಚಿ ಹಾಕಿಕೊಳ್ತಕ್ಕಂಥ ಸಲುವಾಗಿ, ತಮ್ಮ ವೈಫಲ್ಯಗಳನ್ನು ಮುಚ್ಚಿ ಹಾಕಿಕೊಳ್ತಕ್ಕಂಥ ಸಲುವಾಗಿ ಹಿರಿಯ ಪೊಲೀಸ್ ಅಧಿಕಾರಿಗಳನ್ನು ಬಲಿಪಶು ಮಾಡಿದ್ದಾರೆ, ಹಿರಿಯ ಪೊಲೀಸ್ ಅಧಿಕಾರಿಗಳನ್ನು ಹರಕೆ ಕುರಿ ಮಾಡಿದ್ದಾರೆ. ಇವತ್ತು ನಿಜವಾಗ್ಲೂ ಕೂಡ FIR ಅಲ್ಲಿ ಏನು RCB, KSCA ಮತ್ತು DNA ಏಜೆನ್ಸಿಗಳೇನು ಅಲ್ಲಿ ಅಪರಾಧಿಗಳು ಅಂತ ಮಾಡಿದ್ದಾರೆ. ನಿಜವಾದ ಅಪರಾಧಿಗಳು ಇವತ್ತು 11 ಜನ ಅಮಾಯಕರು ಏನು ಪ್ರಾಣವನ್ನು ಕಳೆದುಕೊಂಡಿದ್ದಾರೆ. ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳ ಅವಿವೇಕತನದ ನಿರ್ಧಾರದಿಂದ ಇವತ್ತು ಆ ಪ್ರಾಣ ಕಳೆದುಕೊಂಡಿರ್ತಕ್ಕಂಥದ್ದು. ಸೊ ಇವತ್ತು ನಿಜವಾಗ್ಲೂ ಕೂಡ ಅಪರಾಧಿ ಸ್ಥಾನದಲ್ಲಿರ್ತಕ್ಕಂಥದ್ದು ರಾಜ್ಯದ ಮುಖ್ಯಮಂತ್ರಿಗಳು, ಮಾನ್ಯ ಉಪಮುಖ್ಯಮಂತ್ರಿಗಳು. ಇವರು ಇವತ್ತು ಅಪರಾಧಿ ಸ್ಥಾನದಲ್ಲಿದ್ದರು, ಅವರು ಇವತ್ತು ಉತ್ತರದಾಯಿತ್ವನ ತೆಗೆದುಕೊಳ್ಬೇಕಾಗ್ತದೆ, ರಾಜೀನಾಮೆಯನ್ನು ಕೂಡ ಕೊಡಬೇಕಾಗುತ್ತೆ.
ರಾಮಲಿಂಗಾರೆಡ್ಡಿ ಅವರ ಹೇಳಿಕೆಗೆ ಏನ್ ಹೇಳ್ತೀರಿ ಸರ್? ಅವರು ಗುಪ್ತಚರ ಇಲಾಖೆ ವೈಫಲ್ಯ ಅಂದಿದ್ದಾರೆ.
ರಾಮಲಿಂಗಾರೆಡ್ಡಿ ಅವರು ಗುಪ್ತಚರ ಇಲಾಖೆಯ ವೈಫಲ್ಯ ಅಂತ ಹೇಳಿದ್ದಾರೆ, ಅದು 100ಕ್ಕೆ 100 ಸತ್ಯ ಇದೆ. ಗುಪ್ತಚರ ಇಲಾಖೆಯ ಅಧಿಕಾರಿಗಳನ್ನ ಯಾಕೆ ಮುಟ್ಟಿಲ್ಲ, ಯಾಕೆ ಸಸ್ಪೆಂಡ್ ಮಾಡಿಲ್ಲ? ಗುಪ್ತಚರ ಇಲಾಖೆಯನ್ನ ನೀವು ಬ್ಯಾಂಗ್ಳೂರ್ ಪೊಲೀಸ್ ಕಮಿಷನರ್ ಸಸ್ಪೆಂಡ್ ಮಾಡ್ತೀರಿ. ಯಾವ ಪೊಲೀಸ್ ಕಮಿಷನರು ಹಿರಿಯ ಅಧಿಕಾರಿಗಳು ಬಂದು ಮಾನ್ಯ ಮುಖ್ಯಮಂತ್ರಿಗಳೇ ತರಾತುರಿಯಲ್ಲಿ ನಾವು ಈ ರೀತಿ ಸೆಲೆಬ್ರೇಷನ್ ಮಾಡೋದು ಬೇಡ, ಬೆಳಗ್ಗಿನ ಜಾವ 5 ಗಂಟೆ ತನಕ ಬೆಂಗಳೂರಿನಲ್ಲಿ ಎಲ್ಲ ಪೊಲೀಸ್ ಅಧಿಕಾರಿಗಳು, ಕಾನ್ಸ್ಟೇಬಲ್ಗಳು ಕೆಲಸ ಮಾಡಿದ್ದಾರೆ ವಿಕ್ಟ್ರಿ ಸೆಲೆಬ್ರೇಷನ್ಗೆ. ಇವತ್ತು ತರಾತುರಿಯಲ್ಲಿ ಮಾರನೇ ದಿನನೇ ನೀವು ಈ ರೀತಿ ಮತ್ತೆ ಮೆರವಣಿಗೆ ಮಾಡ್ತೀವಿ ಅಂತ ಹೇಳಿದ್ರೆ ಲಕ್ಷಾಂತರ ಜನ ಬರ್ತಾರೆ, ಸೆಕ್ಯೂರಿಟಿ ಸಮಸ್ಯೆ ಆಗ್ತದೆ ಅಂತ ಹೇಳಿ ಗೋಗರ್ದ್ರು ಕೂಡ ನಾನು ಮುಖ್ಯಮಂತ್ರಿ ಇದ್ದೇನೆ, ಆದೇಶ ಮಾಡ್ತಾ ಇದ್ದೇನೆ, ನಾವು ಮಾಡಲೇಬೇಕು ತೀರ್ಮಾನ ಮಾಡಿದ. ಯಾಕೆ ಆ RCB ಏನು ಗೆಲುವಿತ್ತು ಅದನ್ನ ಆ ಒಂದು ಪ್ರಚಾರ ಗಿಟ್ಟಿಸ್ಕೊಳ್ತಕ್ಕಂಥ ಒಂದು ಏನು ಚಟ ಇತ್ತು ಕಾಂಗ್ರೆಸ್ ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ. ಇದು ಪರಿಣಾಮನೇ ದುರ್ಘಟನೆ ನಡೆದಿರ್ತಕ್ಕಂಥದ್ದು. ಹಾಗಾಗಿ ರಾಮಲಿಂಗಾರೆಡ್ಡಿ ಅವ್ರು ಹೇಳಿರ್ತಕ್ಕಂಥದ್ದು ಸರಿ ಇದೆ. ಅಮಾಯಕ ಪೊಲೀಸ್ ಅಧಿಕಾರಿಗಳನ್ನ ನೀವು ಟಾರ್ಗೆಟ್ ಮಾಡೋದನ್ನ ಬಿಟ್ಟು, ಹರಕೆ ಕುರಿಯನ್ನ ಮಾಡೋದು ಬಿಟ್ಟು, ಇಂಟೆಲಿಜೆನ್ಸ್ ಫೇಲ್ಯೂರ್ ಆಗಿದೆ, ಅಧಿಕಾರಿಗಳ ಮೇಲೆ ಸೂಕ್ತವಂತ ಕ್ರಮವನ್ನು ಕೈಗೊಳ್ಳಿ. ಇವತ್ತು ಇಂಟೆಲಿಜೆನ್ಸ್ ಡಿಪಾರ್ಟ್ಮೆಂಟ್ ಇರ್ತಕ್ಕಂಥದ್ದು ರಾಜ್ಯದ ಮುಖ್ಯಮಂತ್ರಿಗಳ ಜೊತೆಯಲ್ಲಿ. ನಾನು ನಿಮಗೆ ಕೇಳ್ತೇನೆ, ಇವತ್ತು ಯಾವುದೋ ರೇವ್ ಪಾರ್ಟಿಗಳು ನಡೀತು ಕಳೆದ ತಿಂಗಳು. ರೇವ್ ಪಾರ್ಟಿ ಆದಾಗ ಯಾರು ಆ ಫಾರ್ಮ್ ಹೌಸ್ ರೈಡ್ ಮಾಡಿದಾಗ ಫಾರ್ಮ್ ಹೌಸ್ ಓನರ್ನು ಅರೆಸ್ಟ್ ಮಾಡಿದ್ದೀರಿ, ಯಾರ್ಯಾರು ಅದ್ರಲ್ಲಿ ಪಾಲ್ಗೊಂಡಿದ್ರು ಅವ್ರನ್ನೂ ಕೂಡ ಅರೆಸ್ಟ್ ಮಾಡ್ತೀರಿ. ಈ ಕೇಸ್ನಲ್ಲಿ ಇವತ್ತು ಪರ್ಮಿಷನ್ ಇಲ್ಲದೆ ಇವತ್ತೆಲ್ಲ ಮೆರವಣಿಗೆ ಮಾಡಿದ್ದಾರೆ ಅಂತ ಹೇಳಿದ್ರೆ, ಇವತ್ತು ಪರ್ಮಿಷನ್ ಇಲ್ದೇ ಇವತ್ತು ಸರ್ಕಾರದವರು ಕೂಡ ಮೆರವಣಿಗೆ ಮಾಡ್ತೀರಿ ಅಂತ ಹೇಳಿದ್ರೆ, ಈ ರೀತಿ ದುರ್ಘಟನೆ ನಡೆದಾಗ ಮುಖ್ಯಮಂತ್ರಿಗಳು ಜವಾಬ್ದಾರಿ ತೆಗೆದುಕೊಳ್ಬೇಕು, ಅವ್ರ ವಿರುದ್ಧನೂ ಕೂಡ FIR register ಆಗಬೇಕು.
ಯಾಕೆ ಹೈಕೋರ್ಟ್ ರಿಟೈರ್ಡ್ ನ್ಯಾಯಾಧೀಶರಿಂದ ಮಾಡ್ತಾ ಇದ್ದೀರಿ? ಸಿಟ್ಟಿಂಗ್ ಹೈಕೋರ್ಟ್ ಜಡ್ಜಿಂದ ಯಾಕೆ ನೀವು ತನಿಖೆ ಮಾಡಿಸೋಕೆ ತಯಾರಿಲ್ಲ? ನಿಮಗೆ ಬೇಕಾದಂಥ ವರದಿ ಬರಬೇಕು, ನಿಮಗೆ ಯಾವುದೇ ರೀತಿ ತೊಂದರೆಗಳು ಆಗಬಾರ್ದು, ನೀವು ಅಧಿಕಾರದಲ್ಲಿ ಮೆರಿಬೇಕು. ಏನೇ ಅಯೋಗ್ಯ ಕೆಲಸಗಳು ಆದರೂ ಕೂಡ ಅಮಾಯಕರು ತೀರ್ಕೊಂಡು.
120 ಸೆಕೆಂಡ್ ಬಿಟ್ಬಿಡ್ತೀವಿ.